ನೋಡಿ, ಈ ಒಂದು ಪ್ರಕರಣದಲ್ಲಿ ತಿಮ್ಮಾಪುರ್ ಅವರ ಹೆಸರು ಕೂಡ ತಳಕಿ ಹಾಕಿಕೊಂಡಿದೆ. ಸೊ ಹಾಗಾಗಿ ಇದೀಗ ತಿಮ್ಮಾಪುರ್ಗೂ ಕೂಡ ಸಂಕಷ್ಟ ಎದುರಾಗುವ ಎಲ್ಲ ಸಾಧ್ಯತೆಗಳು ಕೂಡ ಇದೆ. SP Srinath Joshi ಮತ್ತೆ ನಿಂಗಪ್ಪನಿಗೆ ತಿಮ್ಮಾಪುರ್ ಅವರ ನಂಟು ಕೂಡ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ತನಿಖೆಯ ಸಂದರ್ಭದಲ್ಲಿ ಆತ ಬಾಯ್ಬಿಟ್ಟಿದ್ದಾನೆ ಒಂದಷ್ಟು ವಿಚಾರಗಳ ಬಗ್ಗೆ. ವರ್ಗಾವಣೆ ವಿಚಾರವಾಗಿ ತಿಮ್ಮಾಪುರ್ ಭೇಟಿ ಮಾಡಿದ್ದಂತಹ ಶ್ರೀನಾಥ್ ಅನ್ನೋದು ಗೊತ್ತಾಗ್ತಾ ಇದೆ. ಬೆಂಗಳೂರಿನಲ್ಲಿ ಐಷಾರಾಮಿ ಹೋಟೆಲ್ನಲ್ಲಿ 5-6 ಬಾರಿ ಭೇಟಿಯಾಗಿದ್ದಾರೆ. ನಿಂಗಪ್ಪನಿಗೆ ತಿಮ್ಮಾಪುರ ಆಪ್ತ ಸಹಾಯಕನೂ ಕೂಡ ಕ್ಲೋಸ್ ಆಗಿದ್ದಾನೆ ಅನ್ನೋದು ಗೊತ್ತಾಗ್ತಾ ಇದೆ ತನಿಖೆ ಸಂದರ್ಭದಲ್ಲಿ. ಲೋಕಾಯುಕ್ತದಿಂದ ಸಿಸಿಬಿಗೆ ವರ್ಗಾವಣೆಗೆ ಪ್ರಯತ್ನ ಮಾಡಿದ್ದಂತಹ ಜೋಶಿ ಅಬಕಾರಿ ಇಲಾಖೆ ಅಧಿಕಾರಿಗಳಿಂದ ಕಳೆದ 6 ತಿಂಗಳಿನಿಂದ ಹಣ ವಸೂಲಿಯನ್ನ ಮಾಡಿದ್ದಾರೆ. ನೋಡಿ, 6 ತಿಂಗಳಿನಿಂದ ಎಷ್ಟೆಷ್ಟು ಹಣ ವಸೂಲಿ ಮಾಡಿದ್ದಾರೆ ಅನ್ನೋದು ಕೂಡ ಪ್ರಶ್ನೆ ಆಗಿದೆ. ಈಗಾಗಲೇ ವರ್ಗಾವಣೆ ವಿಚಾರದಲ್ಲಿ ಲಂಚ ಕೇಳ್ತಿರುವಂತಹ ಆರೋಪ ತಿಮ್ಮಾಪುರ್ ಅವರ ಮೇಲಿದೆ. ಸೊ ಹಾಗಾಗಿ ಈ ಒಂದು ಪ್ರಕರಣವೂ ಕೂಡ ಅವರಿಗೆ ಮುಳ್ಳಾಗುವ ಸಾಧ್ಯತೆಗಳು ಎದ್ದು ಕಾಣಿಸ್ತಾ ಇದೆ. 5-6 ಬಾರಿ ಭೇಟಿ ಮಾಡಿದ್ದಾರೆ. ಯಾವ ವಿಚಾರವಾಗಿ ಭೇಟಿಯಾದ್ರು, ಏನೆಲ್ಲ ಮಾತುಕತೆ ಆಯ್ತು 5-6 ಬಾರಿ ಭೇಟಿಯಾದಂತಹ ಸಂದರ್ಭದಲ್ಲಿ? ಒಮ್ಮೆ ಭೇಟಿಯಾದ್ರೆ ಏನೋ ಬಿಡು, ಅಚಾನಕ್ ಆಗಿ ಭೇಟಿಯಾಗಿರಬಹುದೇನೋ, ಹೀಗೆ ಸಾಮಾನ್ಯವಾಗಿ ನೋಡಿ ಇಂಥವ್ರು ಅಂತ ಹೇಳಿ ಪರಿಚಯ ಮಾಡಿಕೊಟ್ರೋ ಏನೋ ಅಂತ ಹೇಳಿ ಅಲ್ಲಿಗೆ ಆ ಒಂದು ವಿಚಾರವನ್ನ ಕೈ ಬಿಡಬಹುದಾದಂತಹ ಸಾಧ್ಯತೆಗಳು ಇತ್ತೋ ಏನೋ ಗೊತ್ತಿಲ್ಲ. ಬಟ್ ಆದ್ರೆ 5-6 ಬಾರಿ ಭೇಟಿಯಾಗಿರುವುದು, ಖಾಸಗಿ ಹೋಟೆಲ್ನಲ್ಲಿ ಭೇಟಿಯಾಗಿರುವುದು ಕುತೂಹಲಕ್ಕೂ ಕೂಡ ಕಾರಣ ಆಗ್ತಾ ಇದೆ. ಮತ್ತೆ ಸಾಕಷ್ಟು ಪ್ರಶ್ನೆಗಳು ಕೂಡ ಅಲ್ಲಿ ಉದ್ಭವ ಆಗ್ತಾ ಇದೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ political bureau head Maruti Pavagada phone ಸಂಪರ್ಕದಲ್ಲಿದ್ದಾರೆ. ಎಸ್, ಮಾರುತಿ ಪಾವಗಡ, ನೋಡಿ ಈಗ ನಿಂಗಪ್ಪನ ಜೊತೆ ಲೋಕಾಯುಕ್ತ ಅಧಿಕಾರಿಗಳ ಸಂಪರ್ಕ ಒಂದ್ ಕಡೆ ಸಾಬೀತಾಗಿದ್ರೆ, ಇದೀಗ RB Timmapur ಅವರ ಹೆಸರು ಕೂಡ ತಳಕು ಹಾಕೊಂಡಿದೆ ಈ ಒಂದು ಪ್ರಕರಣದಲ್ಲಿ. ಇದು ಎಷ್ಟರ ಮಟ್ಟಿಗೆ ಸಂಕಷ್ಟಕ್ಕೆ ಈಡು ಮಾಡಬಹುದು ಸಚಿವರಿಗೆ, ಮತ್ತೆ ಮುಂದೆ ಏನಾಗಬಹುದು ಅಂತ ಹೇಳಿ?
ಒಮ್ಮೆ ನಿಂಗಪ್ಪ ಹಲವು ಸಚಿವರನ್ನ ಭೇಟಿ ಮಾಡಿದ್ರು, ಹಲವು ಅಧಿಕಾರಿಗಳನ್ನ ಭೇಟಿ ಮಾಡಿದ್ರು. ಆದ್ರೆ ಅಬಕಾರಿ ಇಲಾಖೆಯ ಇನ್ಸ್ಪೆಕ್ಟರ್ಗಳನ್ನ ಭೇಟಿ ಮಾಡಿ ತಿಂಗಳಿಗೆ ಇಷ್ಟು ಅಂತ ಕಲೆಕ್ಟ್ ಮಾಡ್ತಿದ್ರು ಅನ್ನುವಂತ ಒಂದು ಗಂಭೀರ ಆರೋಪ ನಿಂಗಪ್ಪ ಅವರ ಮೇಲೆ ಇರುವಂತದ್ದು. ಇದಕ್ಕೆ ಕೆಲ ಅಧಿಕಾರಿಗಳ ಶಾಮೀಲು ಕೂಡ ಇತ್ತು ಅನ್ನುವಂಥದ್ದನ್ನ ತನಿಖೆಯ ವೇಳೆಯಲ್ಲಿ ನಿಂಗಪ್ಪ ಅವರೇ ಬಾಯ್ಬಿಟ್ಟಿದ್ದಾರೆ ಅನ್ನುವಂತ ಒಂದು ಮಾಹಿತಿ ಇದೆ. ನಿನ್ನೆ ಮೊನ್ನೆಯಿಂದ ಚರ್ಚೆ ಆಗ್ತಿದ್ದಂತಹ ಒಂದು ವಿಚಾರ ಏನಂತ ಹೇಳಿದ್ರೆ, ಸರ್ಕಾರ ಮಟ್ಟದಲ್ಲಿ ಇದ್ದಂತಹ ಪ್ರಭಾವಿ ಸಚಿವರ ಆಪ್ತ ಕಾರ್ಯದರ್ಶಿಗಳ ಕೈ ಚಳಕವೂ ಕೂಡ ಇತ್ತು ಅನ್ನುವಂಥದ್ದನ್ನ ಚರ್ಚೆ ಆಗ್ತಿತ್ತು. ಆದ್ರೆ ಇವತ್ತು ಚರ್ಚೆ ಆಗ್ತಾ ಇರುವಂತದ್ದು ಸಂಪುಟದ ಹಿರಿಯ ಸಚಿವರೊಬ್ಬರ ಕೈವಾಡವೂ ಕೂಡ ಇದೆ ಅನ್ನುವಂತ ಒಂದು ಮಾಹಿತಿಯನ್ನ ಪೊಲೀಸ್ ಅಧಿಕಾರಿಗಳ ಮುಂದೆ ತನಿಖೆಯ ವೇಳೆಯ ಸಂದರ್ಭದಲ್ಲಿ ನಿಂಗಪ್ಪ ಅವರು ಒಪ್ಕೊಂಡಿದ್ದಾರೆ ಅನ್ನುವಂತ ಒಂದು ಮಾಹಿತಿ ಸಿಕ್ಕಿದೆ. RB Timmapur ಅವರ ವಿರುದ್ಧ ಇಂಥದ್ದೇ ಗಂಭೀರವಾದಂತಹ ಒಂದು ಆರೋಪಗಳು ಹಿಂದೆನೂ ಕೂಡ ಬಂದಿತ್ತು. ಆ ಸಂದರ್ಭದಲ್ಲಿ ವಿಪಕ್ಷಗಳು ಕೂಡ ಅವರ ವಿರುದ್ಧ ಹೋರಾಟಕ್ಕೆ ಮುಂದಾಗಿತ್ತು. ಈ ಬಾರಿ ಈ ಆರೋಪ ಬಂದ ಬಳಿಕ ಇನ್ನೂ ಕೂಡ ವಿಪಕ್ಷಗಳು ಅಷ್ಟು ದೊಡ್ಡ ಮಟ್ಟದ ಅಸ್ತ್ರವನ್ನಾಗಿ ಮಾಡ್ಕೊಳ್ತಾ ಇಲ್ಲ. ಆದ್ರೆ RB Timmapur ಅವರು ಇವತ್ತು ಮಾಧ್ಯಮಗಳ ಮುಂದೆ ಹೇಳಿರುವಂತದ್ದು, ನನ್ನ ನನ್ನನ್ನ ಭೇಟಿ ಆಗಿರಬಹುದು, ನನಗೆ ಅವ್ರು ಯಾರು ಅಂತ ಗೊತ್ತಿಲ್ಲ, ಆದ್ರೆ ಯಾವುದೇ ವ್ಯವಹಾರವೂ ಕೂಡ ಆಗಿಲ್ಲ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಹೀಗಾಗಿ ನಿನ್ನೆ ಮೊನ್ನೆವರೆಗೂ ಕೂಡ ಕೇವಲ ಅಧಿಕಾರಿಗಳ ಮಟ್ಟದಲ್ಲಿದ್ದಂತಹ ಈ ಒಂದು ಪ್ರಕರಣ ಇವತ್ತು ಸಚಿವರುಗಳು ಕೂಡ ಇಂಟರ್ಫಿಯರ್ ಆಗಿದ್ದಾರೆ ಅನ್ನುವಂತ ಒಂದು ಮಾಹಿತಿ ಸಿಕ್ಕಿರುವಂತದ್ದು. ಮುಂದೆ ಯಾವ ರೀತಿಯಾದಂತಹ ಒಂದು ತಿರುವುಗಳನ್ನ ಪಡ್ಕೊಳ್ಳುತ್ತೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ. ಒಟ್ಟಾರೆ ಒಂದಂತೂ ಸ್ಪಷ್ಟ, ಪೊಲೀಸ್ ಇಲಾಖೆಯಲ್ಲಿದ್ದಂತಹ ನಿಂಗಪ್ಪ ಅವರ ಮೇಲೆ ಇದ್ದಂತಹ ಗಂಭೀರ ಆರೋಪಗಳ ಹಿನ್ನೆಲೆಯಲ್ಲಿ ಪೊಲೀಸ್ ಕೆಲಸದಿಂದಲೇ ಅವರನ್ನ ಕಿತ್ತಾಕುವಂತ ಒಂದು ಕೆಲಸ ಆಗಿತ್ತು. ಅದಾದ ಬಳಿಕ ಬೆಂಗಳೂರಿಗೆ ಶಿಫ್ಟ್ ಆಗಿದ್ದಂತಹ ನಿಂಗಪ್ಪ ಅವರು ಈ ರೀತಿಯಾಗಿ ಅಧಿಕಾರಿಗಳ ಸಂಪರ್ಕವನ್ನ ಪಡ್ಕೊಂಡು ಬೇರೆ ಬೇರೆ ಇಲಾಖೆ ಅಧಿಕಾರಿಗಳನ್ನ ಬ್ಲಾಕ್ ಮೇಲ್ ಮಾಡಿದ್ದಾರೆ ಅನ್ನುವಂತ ಒಂದು ಗಂಭೀರ ಆರೋಪ ಇತ್ತು. ಅದನ್ನ ಇವತ್ತು RB Timmapur ಅವರು ಕೂಡ ಮಾಧ್ಯಮಗಳ ಮುಂದೆ ಬಂದಾಗ ಅದೇ ವಿಚಾರವನ್ನು ಹೇಳಿದ್ರು. ಕೇವಲ ಅಬಕಾರಿ ಇಲಾಖೆ ಅಧಿಕಾರಿಗಳನ್ನ ಅಷ್ಟೇ ಇವರು ಬ್ಲಾಕ್ ಮೇಲ್ ಮಾಡಿಲ್ಲ, ಬೇರೆ ಬೇರೆ ಇಲಾಖೆ ಅಧಿಕಾರಿಗಳನ್ನು ಕೂಡ ಬ್ಲಾಕ್ ಮೇಲ್ ಮಾಡಿದ್ದಾರೆ ಅಂತ. ಹೀಗಾಗಿ ವಿಚಾರಣೆ ಸಂದರ್ಭದಲ್ಲಿ ಅಷ್ಟೇ ಗೊತ್ತಾಗಬೇಕಾಗಿದೆ ಯಾವ್ಯಾವ ಇಲಾಖೆಯ ಅಧಿಕಾರಿಗಳ ಬಳಿ ಹೋಗಿದ್ರು, ಇಲ್ಲವೇ ಕೇವಲ ಅಧಿಕಾರಿಗಳಿಗೆ ಅಷ್ಟೇ ಸೀಮಿತವಾಗಿದ್ರ, ಇಲ್ಲ ಸಚಿವರುಗಳ ಮೇಲೂ ಕೂಡ ಇಂತಹ ಒಂದು ಒತ್ತಡವನ್ನ ಮಾಡಿದ್ರ ಅನ್ನುವಂಥದ್ದು. ಜೊತೆಗೆ ಬೇರೆಯವರ ಯಾರ್ದಾದ್ರೂ ಕೈವಾಡ ಇದ್ರು ಕೂಡ ಆ ತನಿಖೆಯ ಸಂದರ್ಭದಲ್ಲಿ ಎಲ್ಲವೂ ಕೂಡ ಹೊರಗಡೆ ಬರ್ತವೆ. ಒಟ್ಟಾರೆ ಒಂದಂತೂ ಸ್ಪಷ್ಟ, ಇದರಲ್ಲಿ ದೊಡ್ಡ ದೊಡ್ಡ ತಲೆಗಳು ಕೂಡ ಇದಾವೆ ಅನ್ನುವಂತ ಒಂದು ಮಾಹಿತಿ ಬಯಲಿಗೆ ಬರ್ತಾ ಇದೆ ರಮ್ಯಾ.
ಇದಕ್ಕೆ ಬಿಜೆಪಿ ಯಾವ ರೀತಿಯಾಗಿ ಪ್ರತಿಕ್ರಿಯೆಯನ್ನ ಕೊಡ್ತಾ ಇದೆ? ಸಹಜವಾಗಿಯೇ ಸರ್ಕಾರದ ವಿರುದ್ಧ ಮುಗಿ ಬೀಳುವಂತಹ ಕೆಲಸಕ್ಕೆ ಬಿಜೆಪಿ ಮಾಡುತ್ತೆ, ಬಟ್ ಆದ್ರೆ ಇಲ್ಲಿಯವರೆಗೂ ಕೂಡ ಯಾರೂ ಕೂಡ ಹೇಳಿಕೆ ಕೊಟ್ಟಂತೆ ಕಾಣಿಸ್ತಾ ಇಲ್ಲ.
ರಮ್ಯಾ, ನಿನ್ನೆವರೆಗೂ ಕೂಡ ಈ ಪ್ರಕರಣ ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಮಟ್ಟದ ಚರ್ಚೆಯನ್ನು ಆಗಿರ್ಲಿಲ್ಲ. ಆದ್ರೆ ಯಾವಾಗ ಸಚಿವರುಗಳ ಆಪ್ತ ಕಾರ್ಯದರ್ಶಿಗಳ ಕೈವಾಡವೂ ಕೂಡ ಇರಬಹುದು ಅಂತ ಒಂದು ಗುಮಾನಿ ಬಂತು, ಒಂದು ಮಾಹಿತಿ ಲೋಕಾಯುಕ್ತ ಪೊಲೀಸರ ಕಡೆಯಿಂದ ಬಂತು, ಆ ಸಂದರ್ಭದಲ್ಲಿ ಇದು ರಾಜಕೀಯವಾಗಿ ತಿರುವುಗಳನ್ನ ಪಡ್ಕೊಳ್ಬಹುದು, ರಾಜಕೀಯ ಹೇಳಿಕೆಗಳು ಕೂಡ ಕಾರಣ ಆಗ್ಬೋದು ಅನ್ನುವಂತ ಒಂದು ಚರ್ಚೆ ಸಹಜವಾಗಿ ಇದ್ದಿದ್ದು ನಿಜ. ಆದ್ರೆ ನಿನ್ನೆ ಆಗಿರ್ಬೋದು, ಮೊನ್ನೆ ಆಗಿರ್ಬೋದು, ಇವತ್ತಿನ ಬೆಳಗ್ಗೆವರೆಗೂ ಕೂಡ ವಿಪಕ್ಷಗಳಾಗಿರುವಂತಹ ಬಿಜೆಪಿ ಆಗಿರ್ಬೋದು, ಜೆಡಿಎಸ್ ನಾಯಕರು ಆಗಿರ್ಬೋದು, ಈ ಪ್ರಕರಣದ ಬಗ್ಗೆ ಅಷ್ಟು ದೊಡ್ಡ ಮಟ್ಟದ ಹೇಳಿಕೆಗಳು ಬರ್ಲಿಲ್ಲ. ಇವತ್ತು ಮಧ್ಯಾಹ್ನದ ಬಳಿಕ ಯಾವಾಗ ತಿಮ್ಮಾಪುರ ಅವರ ಹೆಸರು ತಳಕಾಕುವಂತ ಆ ಸಂದರ್ಭದಲ್ಲಿ ಬಿಜೆಪಿ ಪರಿಷತ್ ಸದಸ್ಯರಾದಂತಹ ರವಿಕುಮಾರ್ ಅವರು ಮಾತಾಡಿದ್ದಾರೆ, ಬಿಜೆಪಿಯ ಕೆಲ ನಾಯಕರು ಕೂಡ ಮಾತಾಡ್ತಾ ಇದ್ದಾರೆ. ತಿಮ್ಮಾಪುರ ಅವರ ವಿರುದ್ಧ ಇದೇ ಮೊದಲ ಆರೋಪ ಅಲ್ಲ, ಈ ಹಿಂದೆ ಹಲವು ಆರೋಪಗಳು ಬಂದಿದ್ವು. ಹೀಗಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅವರ ರಾಜೀನಾಮೆಯನ್ನ ಪಡಿಬೇಕು ಅನ್ನುವಂತ ಒಂದು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಆದ್ರೆ ನಿಂಗಪ್ಪ ಎಷ್ಟು ಪ್ರಭಾವಿ ಇದ್ದಾನೆ ಅನ್ನುವಂಥದ್ದನ್ನ ನಾವು ಒಮ್ಮೆ ನೋಡಿದಾಗ, ಅಂದ್ರೆ ಕೇವಲ ಆಡಳಿತ ಪಕ್ಷದ ಮೇಲೆ ಅಷ್ಟೇ ಆತ ಹಿಡಿತ ಇಟ್ಕೊಂಡಿರ್ಲಿಲ್ಲ, ಆಡಳಿತ ಪಕ್ಷದ ನಾಯಕರನ್ನ ಅಷ್ಟೇ ಭೇಟಿ ಮಾಡಿರ್ಲಿಲ್ಲ, ವಿಪಕ್ಷದ ನಾಯಕರನ್ನು ಕೂಡ ಭೇಟಿ ಮಾಡಿದ್ರ ಅನ್ನುವಂತ ಸಹಜವಾದಂತ ಒಂದು ಅನುಮಾನಗಳು ಬರ್ತವೆ ರಮ್ಯಾ.
ರೈಟ್, thank you ತಮ್ಮೆಲ್ಲ ಮಾಹಿತಿಗಾಗಿ ಮಾರುತಿ.